ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Mr Teju n official. ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಹೋದ ವಾರ, ಒಂದು ವ್ಲಾಗ್ನ ಮಾಡಿದ್ದೆ. ಅದು ತ್ರಿವಿಕ್ರಮ್ ಬರ್ತೀನಿ ಅಂತ ಅನೌನ್ಸ್ ಮಾಡಿದರು ಅವರು. ಹಾಗಾಗಿ ಅವ್ರನ್ನ ನೋಡೋಕ್ಕೆ ಅಂತ ಒಂದು ವ್ಲಾಗ್ನ ಮಾಡ್ಕೊಂಡು ಹೋಗಿದ್ದೆ. ಬಟ್ ಅವರು ಸಿಕ್ಕಿರಲಿಲ್ಲ. ಅದೊಂದು ವ್ಲಾಗ್ ಮಾಡ್ಕೊಂಡು ಹೋಗಿದ್ನಲ್ಲ, ಆ ಒಂದು ವಿಡಿಯೋಕ್ಕೆ ಒಂದು 35K views ಐತೆ, ಒಂದು 300 ಜನ ಲೈಕು, ಒಂದು 100 ಕಮೆಂಟ್ಸ್ ಬಂದವೆ. Thank you very much ಅಂತ ಹೇಳ್ತಾ, ನಿನ್ನೆ ದಿವಸ ತ್ರಿವಿಕ್ರಮ್ ಅವರು ಗುಬ್ಬಿಗೆ ಬಂದಿರು. ಬಟ್ ನನ್ನ ಕೆಲಸ ಇರೋದ್ರಿಂದ ನಾನು ಹೋಗೋಕ್ಕಾಗಲಿಲ್ಲ. ಜನ ಮಾತ್ರ ಸಿಕ್ಕಾಪಟ್ಟೆ ಜನ ಸೇರಿದರು ಗುಬ್ಬಿಲಿ. ಅದ್ರ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ಕೆಲವರು ಕಮೆಂಟ್ ಮಾಡಿದರು ಓದೋ ವ್ಲಾಗ್ಗೆ, ತ್ರಿವಿಕ್ರಮ್ ಹಾಗೆ ಹೇಗೆ ಅಂತ. ಬಟ್ ಹೇಗೆ ಅನ್ನೋದು ಈಗ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋ ನೋಡಿ, ಎಷ್ಟು ಜನ ಸೇರಿದ್ರು ಅನ್ನೋದು ನಿಮಗೆ ಗೊತ್ತಾಗುತ್ತೆ ಗುಬ್ಬಿಲಿ. ಬ್ಯಾಡ್ ಕಮೆಂಟ್ಸ್ಗೆಲ್ಲ ನಾನು ರಿಪ್ಲೈ ಮಾಡೋದಿಲ್ಲ. ಕೆಲವೊಂದಕ್ಕೆ ಮಾಡಿದ್ದೀನಿ, ಇನ್ನು ಕೆಲವೊಂದಕ್ಕೆ ನಾನು ಅದನ್ನ ಓದ್ಬಿಟ್ಟು ಸುಮ್ಕಾಗಿನ ಅಷ್ಟೇ. ಎಷ್ಟು ಕಮೆಂಟ್ ಮಾಡಿರೋ ಅವ್ರಿಗೆ ಅಷ್ಟೇ, ಅವ್ರಿಗೆ ಬುದ್ಧಿ ಕಲಿಯಲ್ಲ. ಮತ್ತು ಇನ್ನೊಂದು ಏನಂದರೆ, thank you very much 35K views ಆಗಿರೋದಕ್ಕೆ. But ಆ ಒಂದು ವಿಡಿಯೋದಿಂದ ನನಗೆ ಏನಿಲ್ಲ ಅಂದರೂ ಒಂದು 100 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. Thank you. ಈಗ ನಮ್ಮ ಗುಬ್ಬಿಗೆ ಬಂದಿದ್ದರು ತ್ರಿವಿಕ್ರಮ್ ಅವರು, ಅವರ ಕ್ರೇಜ್ ಹೇಗಿತ್ತು ಅನ್ನೋ ನೋಡ್ಕೊಂಬನ್ನಿ.
ಈ ಪ್ರೀತಿಗಾಗಿ.
Yeah, what a welcome! What a party!
ನೋಡೋದಲ್ಲ, ಕ್ರೇಜ್ ಯಾವ ಮಟ್ಟದಲ್ಲಿತ್ತು ತ್ರಿವಿಕ್ರಮ್ಗೆ ಅಂತ. ಈ ವಿಡಿಯೋ ನಿಮ್ಗೆ ನೋಡಿ, ಈ ಕ್ರೇಜ್ನ ನೋಡ್ಬಿಟ್ಟು ನಿಮ್ಗೇನು ಅನ್ನಿಸ್ತು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಯೂಟ್ಯೂಬ್ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.